ಕೃಷ್ಣ ಪ್ರಸಾದ್ ಸಿಕ್ಕಿದ್ರು. ಇವತ್ತು ಕೃಷ್ಣ ಪ್ರಸಾದ್ ಬಂದಿಲ್ಲ. ಅವರಲ್ಲಿ ಕೆಲಸ ಮಾಡ್ತಾಯಿದ್ರು ಮತ್ತು ಇನ್ನಿತರೆ ಎಲ್ಲನೂ ಸಹ ಇದ್ದರು ಅವತ್ತು. ಅವರು ಅವರು ಉಳಿಸ್ತಿರ್ತಕ್ಕಂಥ ಈ ಹಳೆ ತಳಿಗಳನ್ನ ಎಲ್ಲ ತೋರಿಸಿದ್ರು. ನಾನು ನೋಡಿದೆ. ನಾನು ನಡ್ಕೊಂಡು ಹುಡ್ಕೊಂಡು ಏನು ಹೋಗಿದ್ನಲ್ಲ, ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು ನನಗೆ. ಊಟಕ್ಕೆ ಏನಪ್ಪ ಈಗ ಎಲ್ಲಿಗೆ ಹೋಗ್ಬೇಕು ಏನು ಅಂತಂದಾಗ, ಊಟ ಅಂದರು. ಹೌದು, ಮಾಡಬೇಕು, ಎಲ್ಲಿ ಅಂದೆ. ಏ, ಇಲ್ಲೇ ಮಾಡಿರಿ ಅಂದರು. ಒಬ್ಬ ಊಟಕ್ಕೆ ಕರೀತಾ ಇದಾರಲ್ಲ, ಸದ್ಯ ನನ್ನ ಪುಣ್ಯ ಅಂತಂದು ಊಟಕ್ಕೆ ಹೋದೆ. ಬಿಸಿ ರೆಡ್ ಆಕ್ಸೈಡ್ ನೆಲ, ಬಿಸಿ ಅನ್ನ, ಒಂದು ತಿಳಿ ಸಾರದ್ದೊಂದು ಯಾವುದೋ ಒಂದು ಯಾರೋ ನಮ್ಮಂತ ಅಂದರೆ ಬ್ಯಾಚುಲರ್ಸ್ ಮಾಡಿದ್ದು ಯಾವುದೋ ಒಂದು ಅಡುಗೆ ಅನ್ಸುತ್ತದು. ಅಲ್ಲಿ ಏನು ಬಳಸಿದ್ರಲ್ಲ ಆ ಸೊಪ್ಪು ತರಕಾರಿ, ಅದಕ್ಕೆ ಆ ರುಚಿ ಬಂದಿತ್ತು ಅಂತ ನಾನು ಇವತ್ತು ಅಂದ್ಕೊಳ್ತೀನಿ. ಅವತ್ತು ಊಟ ಮಾಡಿದ್ದು, ಆ ಊಟ ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ನೀರು ಥರ ಸಾರು, ಅದರಲ್ಲಿ ಬಿದ್ದಿದ್ದಂಥ ಆ ಇಂಗ್ರೀಡಿಯೆಂಟ್ಸ್ ಏನಿದ್ವಲ್ಲ ಅಷ್ಟು ಸ್ವಾದಿಷ್ಟವಾಗಿದ್ವು. ಅವತ್ತು ನಾನು ಬೀಜ ಹುಡ್ಕೊಂಡು ಹೋದವನಿಗೆ ಈಗೇನು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಈ ಥರ ಏನಿದೆ, ಈ ಥರ ಟುವರ್ಡ್ಸ್ ಸಸ್ಟೈನಬಲ್ ಅಗ್ರಿಕಲ್ಚರ್ ಇದರಲ್ಲಿ ಒಂದು 20 ಪ್ರಾಕ್ಟೀಸಸ್ ಇದಾವೆ. ಇವಾಗ ನಾನು ನನ್ನದೇ ಒಂದು ಹೆಸರಲ್ಲಿ ಲೆಗ್ಯೂಮ್ ಕಲ್ಚರ್ ಅನ್ನೋ ಒಂದು ಹೆಸರಲ್ಲಿ, ನಂತರ ಗ್ರೀನ್ ಕಲ್ಚರ್ ಅಂತ ಏನೋ ಕೊಟ್ಕೊಂಡಿದ್ದೀನಿ, ಈ ನಂತರ ಎಲಿಮೆಂಟಲ್ ಇದು ಅಂತಂದು ಏನೋ ಕೊಟ್ಕೊಂಡಿದ್ದೀನಿ. ಹೀಗೆ ಟುವರ್ಡ್ಸ್ ಸಸ್ಟೈನಬಲ್ ಅಗ್ರಿಕಲ್ಚರ್ ಸಾಕಷ್ಟು ಕೃಷಿ ಪದ್ಧತಿಗಳಿದಾವೆ. ಯಾವುದು ಸರಿ, ಯಾವುದು ತಪ್ಪು, ಯಾವುದು ಇನ್ಫೀರಿಯರು, ಯಾವುದು ಸುಪೀರಿಯರ್ ಅಂತಲ್ಲ. ತನ್ನದೇ ಆದ ಒಂದು ಜ್ಞಾನ ಪ್ರತಿಯೊಂದು ಕೃಷಿ ಪದ್ಧತಿಗಳಲ್ಲಿದ್ದಾವೆ. ಅವನ್ನ ಬಳಸ್ಕೊಂಡು ನಮಗೆ ಬೇಕಾಗಿರೋ ಇದನ್ನು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ರಿಸೋರ್ಸ್ನ ಹೆಚ್ಚಾಗಿ ನಮ್ಮ ತಿಳುವಳಿಕೆ ಶಕ್ತಿಗೆ ಅದೊಂದು ವಿಷಯ ಅಷ್ಟೇ. ಪದ್ಧತಿನ ಕಾಪಿ ಪೇಸ್ಟ್ ಮಾಡೋದಂಥದ್ದಲ್ಲ. ನಮಗೆ ಒಂದು ವಸ್ತುನ ನೋಡೋದಕ್ಕೆ, ಫೀಲ್ ಮಾಡೋದಕ್ಕೆ, ಎಲ್ಲದಕ್ಕೂ ಒಂದು ವಿಷಯ ಅಷ್ಟೇ. ಆ ವಿಷಯನ ತಗೊಂಡು ಬಳಸ್ಕೊಂಡು ನಾವು ಕೃಷಿ ಮಾಡಬೇಕಾಗಿರುವಂಥದ್ದು. ಅಲ್ಲಿ ಹೋದಾಗ ಲೀಸಾ ಅಂತ, low external input for sustainable agriculture ಅಂತ, ಅದು ಒಂದು ಪ್ರಾಕ್ಟೀಸ್, ಅದ್ರ ಬಗ್ಗೆ ಗೊತ್ತಾಯ್ತು. ಹೀಗೆ ಮಾತಾಡ್ತಾ ಮಾತಾಡ್ತಾ ಇವತ್ತು ಕೃಷ್ಣ ಪ್ರಸಾದ್ ಅಂದು ಫ್ರೆಂಡ್ ಆದವರು, ಅವರಿಂದ ನಾನು ಏನೋ ಒಂದು ಹುಡ್ಕೊಂಡು ಹೋದನು, ಇದು ಒಂದು ಸಿಕ್ತು. ಈ ಥರ ಹಿಂಗೆ ಅಂದರೆ ಈ ವಿಷಯ ಯಾಕೆ ಹೇಳಿದ್ದು ಅಂತಂದರೆ, ಇಲ್ಲಿ ಬಂದವರು ಬೀಜಕ್ಕೆ ಅಂತ ಬರ್ತಾರೆ, ಆದರೆ ಅವ್ರಿಗೆ ಇಂಟ್ರೆಸ್ಟ್ ಇರೋವಂಥ ಸಾಕಷ್ಟು ವಿಷಯಗಳು ಇಲ್ಲಿ ಸಿಕ್ಕಿ ಅಟ್ರಾಕ್ಟ್ ಆಗಿ ಉಳಿಯೋ ಸಾಧ್ಯತೆ ಇದೆ. ಬಟ್ ಏನು ಅಂತಂದರೆ, ಇವತ್ತು ಆ ಹುಡುಕಾಟ ಹುಡುಗಾಟ ಇದು ಎರಡು ಇನ್ಬಾರ್ನ್ ಅಂದರೆ ಒಳಗಿತ್ತು ಅಂತಂದರೆ ಆತ ಇಲ್ಲಿ ಉಳಿತಾನೆ. ಆ ಹುಡುಕಾಟ ಹುಡುಗಾಟ ಅದೆರಡು ನಿಜವಾಗ್ಲೂ ಅವಶ್ಯಕವಾಗಿ ಬೇಕಾಗಿರೋಂಥ ಗುಣಗಳು. ಅದು ಇರೋರು ಮಾತ್ರ ಇಲ್ಲಿ ಹೆಚ್ಚಿನ ಬಲ, ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರೋರು ಇವತ್ತು ನಾವಿಲ್ಲಿದ್ದೀವಿ ಅಂತ ನಾನು ಅನ್ಕೊಳ್ತೀನಿ.
ಸಂಜೆ ರೈತರಿಗೆಲ್ಲ ಹೇಳಿ,
ಆ ಸಸ್ಟೈನಬಲ್ ಅಗ್ರಿಕಲ್ಚರ್ ಲೀಸಾ ಅಂತಂದು ಏನು ಹೇಳಿದ್ನಲ್ಲ, ಅಲ್ಲಿಂದ ನನಗೇನು ಸಿಕ್ತು ಅಂತಂದರೆ low external input for sustainable agriculture, ಅಂದರೆ ಹೊರಗಿನಿಂದ ಹಾಕ್ತಕ್ಕಂಥ ಒಳಸುರಿನ ಉಳಿಸಿ ಲಾಭ ನೋಡುವಂಥದ್ದು.
ಒಂದು ನಿಮಿಷ ನಾಟಕ ಇದೆ. ಸರ್, ಅದಕ್ಕೆಲ್ಲ ಪ್ರೊಫೆಸರ್ ಮಾಡಿ.
ನಾವು ಸಾವಯವ ಕೃಷಿ, ದೇಸಿ ಬೀಜಗಳನ್ನ ನಾವು ಬಳಸಿ ಕೃಷಿ ಮಾಡುವಾಗ ಈ ಟೈಟ್ಲ್ ಏನಿದೆ ಲೋ ಎಕ್ಸ್ಟರ್ನಲ್ ಲೀಸಾ, ಇದು ಅಪ್ಲೈ ಆಗುತ್ತೆ ಅಂತ ನನ್ನ ಭಾವನೆ. ಅಂದರೆ ಒಂದು, ನಾವು ಬಂಡವಾಳ ಹಾಕೋ ಒಂದು ರಿಸ್ಕ್ ಫ್ಯಾಕ್ಟರ್ ಅದಿರಲ್ಲ, ಬೀಜ ನಮ್ದಿರ್ತದೆ. ಸೊ ಒಳಸುರಿಯಲ್ಲಿ ನಾವು ಉಳಿಸೋದಕ್ಕೆ ಇದು ಒಂದು ಮುಖ್ಯ ದಾರಿ ಅಂತ ನಾನು ಇದಕ್ಕೆ ಪೂರಕವಾದ ಒಂದು ಉದಾಹರಣೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಇವತ್ತು ಹೈಬ್ರಿಡಲ್ಲಿ ಈಲ್ಡು, ನಾಟಿಯಲ್ಲಿ ಇಲ್ಲ ಅನ್ನೋ ಈ ವಿಚಾರಕ್ಕೆ ಬಂದಾಗ, ನಾನು ಆ ಗ್ರೀನ್ ಫೌಂಡೇಶನಲ್ಲಿ ಏನು ಹೋಗಿ ಬಂದ ನಂತರ ಈ ನಮ್ಮ ಮಲ್ಲಿಕಾರ್ಜುನ ಹೊಸಪಾಳ್ಯ ಇರ್ಬೋದು, ಕೃಷ್ಣ ಪ್ರಸಾದ್, ಈ ಥರ ನಮ್ಮ ಗುಂಪಿನ ಬಳಗದ ನನ್ನ ಸ್ನೇಹಿತರ ಅವರ ಹುಡುಕಾಟ ಹುಡುಗಾಟದಲ್ಲಿ ಸಿಕ್ಕಂಥ ತಳಿಗಳನ್ನೆಲ್ಲ, ಪೆಕ್ಯೂಲಿಯರ್ ತಳಿಗಳು, ಮೆಡಿಸಿನಲ್ ಇರ್ಬೋದು, ಸೆಂಟೆಡ್ ಇರ್ಬೋದು, ಅರೋಮೆಟಿಕ್, ಈ ಥರ ಗಾತ್ರದಲ್ಲಿ, ಬಣ್ಣದಲ್ಲಿ ಆ ಪೆಕ್ಯೂಲಿಯರ್ ತಳಿಗಳನ್ನ ತಗೊಂಬಂದು ನಾನು ಒಂಥರ ಡಸ್ಟ್ಬಿನ್ ಆಗಿದ್ದೆ, ನನಗೆ ಹಾಕ್ತಾಯಿದ್ರು, ಇದು ನೋಡಪ್ಪ ಇದ್ರ ಬಗ್ಗೆ ಇದು.
ಸೊ ಆ ತಳಿಗಳನ್ನ ನಾವು ಸಹ ಅವತ್ತಿಂದ ಒಂದು 20-25 ಹೆಚ್ಚು ಅಂದರೆ ತಳಿಗಳನ್ನ ಉಳಿಸ್ತಾ ಬೆಳೆಸ್ತಾ ಬಂದ್ವಿ. ಈ ಈಲ್ಡ್ ಬಗ್ಗೆ ಏನು ಮಾತಾಡ್ತಾರೆ, ಅದಕ್ಕೆ ಪೂರಕವಾಗಿ ಒಂದು ಎಕ್ಸಾಂಪಲ್ ಕೊಡೋಕ್ಕೆ ನಾನು ಈ ಸಮಯದಲ್ಲಿ ಇಷ್ಟಪಡ್ತೀನಿ. ಏನು ಅಂತಂದರೆ, ದೇಸಿಗೂ ಮತ್ತು ಈ ಹೈ ಈಲ್ಡಿಂಗ್ ವೆರೈಟೀಸ್ ಅಂತಂದು ಏನು ಹೇಳ್ತೀವಿ, ಅದರಲ್ಲಿ ಒಂದು ಮುಖ್ಯವಾದ ಒಂದು ಅಂಶ ನಾವು ನೋಡಬೇಕಾಗಿರುವಂಥದ್ದು ಏನು ಅಂತಂದರೆ, ಉದಾಹರಣೆಗೆ ಭತ್ತದಲ್ಲೇ ಹೇಳಬೇಕು ಅಂತಂದರೆ, ನಾನು ಸಾಕಷ್ಟು ತಳಿ ಭತ್ತಗಳನ್ನ ಬೆಳೆದಿದ್ದೀನಿ. ಇವತ್ತೇನು RNR ಅಂತಂದು ಯಾರೋ ಇವಾಗ ಏನು ನೇಮ್ ಮಾಡಿದ್ರಲ್ಲ, ಆ ಥರದ್ದು ಈ ಫೈನ್ ರೈಸ್ ವೆರೈಟೀಸ್ ಏನಿದಾವಲ್ಲ, ಔಟನ್, ಟೋಟಲ್ ಔಟನ್ ಅಕ್ಕಿ, ನುಚ್ಚು, ತೌಡು ಎಲ್ಲ ಸೇರಿ 70%ಗೆ ಬಂದು ನಿಂತಿದೆ. ನಮ್ಮ ಹಳೆಯ ತಳಿಗಳ ಔಟನ್ ಎಷ್ಟಿತ್ತು ಗೊತ್ತಾ? 80-82%. ಅಂದರೆ straight away you are going to lose 10% of your yield. ನೀವು ಎಷ್ಟು ಚೀಲ ಹೊತ್ತಿ ಹಮಾಲಿ ಮಾಡಿದ್ವಿ ಅನ್ನೋದು ಮುಖ್ಯ ಅಲ್ಲ, ನಾವು ಹಾಕೋದ್ರಲ್ಲಿ ಎಷ್ಟು ಉಳಿಸಿದ್ವಿ. ಈಲ್ಡ್ ಅನ್ನೋದು ಒಂದು ಸ್ಟೇಟ್ಮೆಂಟ್ ಯಾವುದೇ ಆಗಲಿ, ಸುಮಾರು ಒಂದೊಂದು ವರ್ಡಿಗೆ ಸುಮಾರು ಡೈಮೆನ್ಷನ್ಸ್ ಇರುತ್ತೆ. ಅದನ್ನು ಬಗೆದು ನೋಡೋಂಥ ಕೆಲಸ ಪ್ರತಿ ವರ್ಡಲ್ಲೂ ಪ್ರತಿ ಒಂದು ಹಂತದಲ್ಲೂ ನಾವು ಮಾಡಬೇಕಾಗುತ್ತೆ. ನಾವು ಕ್ವಶನ್ ಮಾಡೋವಂಥದ್ದು ಕೆಲಸ, ಫೈಂಡಿಂಗ್ಸ್ ಹುಡುಕೋದು. ಈ ಜಾಗಕ್ಕೆ ಬರೋದು ಏನಕ್ಕೆ ಅಂತಂದರೆ, ಒಂದು ವರ್ಡ್ ಅಂದರೆ ನಮಗೊಂದು ಪ್ರಶ್ನೆ ಎಲ್ಲೋ ಭಾಳ ವರ್ಷದಿಂದ ತಲೆಯಲ್ಲಿ ಕೂತಿರುತ್ತೆ. ಸ್ವಾಮೀಜಿ ಮಾತಾಡ್ಬೇಕಾದ್ರೆ ಏನೋ ಒಂದು ವರ್ಡು ಅವ್ರ ಬಾಯಲ್ಲಿ ನುಡಿಮುತ್ತಾಗಿ ಬರ್ಬೋದು, ಅದು ಅಲ್ಲಿ ಓಪನ್ ಆಗುತ್ತೆ. ಸೊ ಅದೇ ಹುಡುಕಾಟ ಹುಡುಗಾಟ. ಇದೇ ರೀತಿ ಇವತ್ತು ನಮ್ಮ ಮಕ್ಕಳಿಗೆ ಶಾಪಿಂಗ್ ಅಂದರೆ ಇವತ್ತೇನು ಮಾಲ್ಗಳಿಗೆ ಹೋಗಿ ಈ ಬಟ್ಟೆ, ಚಪ್ಪಲಿ, ಬೇರೆ ಇದನ್ನೆಲ್ಲ, ವಾಚು, ಒಂದು ಮೊಬೈಲ್ ಅಂದರೆ ಹೆಂಗಿರಬೇಕು, ಡಿಸೈನ್ ಅಂದರೆ ಹೆಂಗಿರಬೇಕು ಅಂತಂದು ಎಲ್ಲ ಅದು ಒಂದು ಅಡಿಕ್ಷನ್ ಥರ ಇರುತ್ತೆ. ಸೊ ಅದೇ ರೀತಿಯಲ್ಲಿ ನಾವು ನಮ್ಮ ಮಕ್ಕಳಿಗಾಗಲಿ ನಾವಾಗಲಿ, ಈಗ ನಾವು ಪ್ರತಿ ಸಾರಿ ಒಂದು ದಾರಿ ನಾನು ಹೋಗ್ತಾ ಇತ್ತು ಅಂತ ನಾನು ಇವತ್ತು ಹೊರಟ್ರೆ ಇವತ್ತು ತಲುಪ್ತೀವಿ ಅನ್ನೋದೇ ಗ್ಯಾರಂಟಿ ಇರಲ್ಲ. ಬೆಂಗಳೂರಿಗಾಗಲಿ ಮತ್ತೊಂದು ಜಾಗದಲ್ಲಿ ದಾರಿಯಲ್ಲಿ ಏನೇ ಸಂತೆ ಒಂದು ಇದಿತ್ತು ಅಂತಂದರೆ ಅಲ್ಲಿ ನಿಂತು ಆ ಸಂತೆಯಲ್ಲಿ ಹೋಗಿ ಇಳಿದು ನೋಡಿದಾಗ ನಮಗೆ ಆ್ಯಕ್ಚುಲಿ ಅಲ್ಲಿಯ ವೈವಿಧ್ಯತೆ ಗೊತ್ತಾಗುತ್ತೆ. ಇವತ್ತು ನೀವು ಯಾವ ಸಂತೆಗೆ ಎಲ್ಲಿ ಹೋದ್ರೂ 3ರಿಂದ 4 ವೆರೈಟಿ ಮೇಲೆ ಯಾವ ಸಂತೆಯಲ್ಲೂ ಜವಾರಿ ಬೀಜಗಳು ನಮಗೆ ಸಿಗಲ್ಲ.
ಇವತ್ತು ಇನ್ನೂ ಒಂದು ಟಾಸ್ಕ್ ಏನಾಗಿದೆ, ನಾನು ಒಂದು ಟಾಸ್ಕ್ ಅಂತಲೇ ಅನ್ಕೊತೀನಿ. ಇವತ್ತು ಇಂಪ್ರೂವೈಸೇಷನ್ ಇದರಲ್ಲಿ, ಹೈ ಯೀಲ್ಡಿಂಗ್ ವೆರೈಟೀಸ್ ಇದರಲ್ಲಿ ಯೂನಿವರ್ಸಿಟಿ ಲೆವೆಲ್ ಅಂದರೆ ಈಗ ಸೈಂಟಿಸ್ಟ್ ಇರೋ ಲೆವೆಲಲ್ಲಿ ಈ ಜನ ಸಂತೆಲಿ ಹೋದಾಗ ಅವ್ರಿಗೇನು ಇಷ್ಟ ಇಲ್ಲ ಅಂತ ಅಲ್ಲ, ಇಷ್ಟ ಇದೆ. ಜವಾರಿ ಜವಾರಿ ಅಂತಲೇ ಹೇಳ್ತಾ ಇರ್ತಾರೆ. ಯಾಕೆ ಅಂತಂದರೆ ಕಸ್ಟಮರ್ ಅಟ್ರಾಕ್ಟ್ ಆಗ್ತಾರೆ ಅಂತ. ಜವಾರಿ ಥರ ಕಾಣೋ ಹಂಗೇನೆ ಜವಾರಿ ಜವಳಿ, ಟೊಮೆಟೊ, ಎಲ್ಲ ಥರದ ತರಕಾರಿಗಳು ಇವತ್ತು ಬಂದಿದ್ದಾವೆ. ಹಾಗಲ, ಹೀರೆ, ಬೆಂಡೆ, ಯಾವ್ದು ಬೇಕು ನಿಮಗೆ? ನಿಮಗೆ ಆ ಸುಂಕದಿಂದ ಹಿಡಿದು, ಟೆಕ್ಸ್ಚರಿಂದ ಹಿಡಿದು, ಕಲರಿಂದ ಹಿಡಿದು, ಸೈಜಿಂದ ಹಿಡಿದು ಎಲ್ಲದನ್ನೂ ತರೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಮಾಡಿದ್ದಾರೆ. ಇವತ್ತು ಮಾರ್ಕೆಟಲ್ಲೂ ಸಹ ಬಂದಿದ್ದಾವೆ. ನಾವು ಸುಮಾರು ಕಡೆ ಮೋಸನೂ ಸಹ ಹೋಗ್ತಾ ಇದ್ವಿ. ಅದನ್ನು ಆ ಫೈಂಡಿಂಗ್ಸ್ನೇ, ಅಂದರೆ ಆ ಬೇಸಿಕ್ಸ್, ಒಂದು ನಾಟಿ ತಳಿನ ಐಡೆಂಟಿಫೈ ಮಾಡೋದಕ್ಕೆ ಆ ಕಲರು, ಆ ಟೆಕ್ಸ್ಚರು, ಸೈಜು, ಆ ಯೂನಿಫಾರ್ಮಿಟಿ ಇವೆಲ್ಲ ಏನಿದೆ, ಈ ಬೇಸಿಕ್ಸ್ನ ನಾವು ಜನಕ್ಕೂ ಸಹ ತಿಳಿಸ್ಬೇಕಾಗಿದೆ, ನಾವು ನೋಡಬೇಕಾಗಿದೆ. ಇದರ ನಿಟ್ಟಲ್ಲಿ ಈಗ ನಮ್ಮ ಹೊಸಪಳ್ಳಿಯವರು ಸಾಕಷ್ಟು ಈ ಥರದ್ದು ದೇಸಿ ಇದನ್ನು ಕೊಟ್ಟರು. ಆಮೇಲೆ ನಮ್ಮ VC sir ಅವರು ಇವತ್ತು ಕೋಟ್, ಅವ್ರು ಸೂಟ್ ಹಾಕಿರೋದು ಬಿಟ್ಟರೆ ಅವ್ರ ಮಾತಲ್ಲಿ ನಿಜವಾಗ್ಲೂ ನನಗೆ ಅವರು VC ಅಂತ ಅನ್ನಿಸ್ಲೇ ಇಲ್ಲ. ನಾನು ಇಷ್ಟು ಜನ ಪರಿಚಯದ ಇದರಲ್ಲಿ ಸೈಂಟಿಸ್ಟ್ಗಳಲ್ಲಿ ನನಗೆ ಭಾಳ ಅವರು ಮಾತುಗಳು ಮುದ ಅನ್ನಿಸ್ತು. ಆಮೇಲೆ ಅವರು ಸಾಕಷ್ಟು ತಳಿಗಳ ಮೇಲೆ ಅವರು ಚರ್ಚೆ ಮಾಡಿದ್ದು, ಅವ್ರು ಹೇಳ್ತಿದ್ದಿದ್ದು ನಂಬರ್ಸು ಎಲ್ಲದನ್ನೂ ತುಂಬ ಅಟ್ರಾಕ್ಟಿವ್ ಆಗಿತ್ತು. ಇವತ್ತು ಅವ್ರು ಬಂದಿದ್ದು ನಿಜ ಸಹ ನಮ್ಮೆಲ್ಲರ ಒಂದು ಇದು. ನಮ್ಮ ಸ್ವಾಮೀಜಿಯವರು ಸಹ ಈ ನಮ್ಮ ಸಂಸ್ಥೆ, ನಮ್ಮ ಆ್ಯಕ್ಟಿವಿಟಿಗಳಲ್ಲಿ ಸಾಕಷ್ಟು ಹಿಂದಿನಿಂದಲೂ ನಮಗೆ ಸಾಥ್ ನೀಡಿ ಆಶೀರ್ವಾದ ಮಾಡ್ತಾನೆ ಬಂದಿದ್ದಾರೆ. ಸೊ ಸಮಯ ಆದ್ರಿಂದ ನನ್ನ ಈ ನಾಲ್ಕು ಮಾತುಗಳನ್ನ ಮುಗಿಸ್.